ಎಷ್ಟು ಕೊಟ್ಟಿದ್ರಿ, ಎಷ್ಟಾಯ್ತು?
ಇಲ್ಲ,
ನೀ ಹೆಂಗಿಟ್ರಿ?
ಇಲ್ಲ ಇಲ್ಲ, ನನ್ನ ಹುಡುಗ ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ ಇದು.
ಅಲ್ಲಲ್ಲ, ಅಂಗಡಿಯಾಗ ರೊಕ್ಕ ನೀವೇ ಇಸ್ಕೊಂಡ್ರಿ. ಮತ್ತೆ ಇನ್ನೊಂದು, ನಿಮ್ಗೆ ಬೇರೆ ತಾಲೂಕು ಮಾರ ಅಂತ ಹೇಳಿ ಕೊಟ್ರ ನಿಮಗೆ
ಬ್ಲ್ಯಾಕ್
ಯಾವ ಬೀಜ ಆಗಲಿ?
ಸರಿ.
ಹೆಂಗೆ ಕೇಳ್ಬೇಕು, ಹೆಂಗೆ ಕೇಳ್ಬೇಕು, ಯಾರಿಗೆ ಎಲ್ಲಿ ಕೇಳ?
ಹಂಗಲ್ಲ ಸರ್, ಈಗ ನೀವು ಬೇರೆ ತಾಲೂಕು ಮಾರಂತ ಅವಕಾಶ ಎಲ್ಲಿ ನಿಮ್ಗೆ ಕೊಟ್ಟಿದ್ದೀರ ಕಾನೂನು?
ಈಗ ಯಾವ ತಾಲೂಕದವ್ರು ಅಂತ ಹೆಂಗೆ ಕೇಳ್ಬೇಕು ನಾವು?
ಮತ್ತೆ ನೀವು ಕೇಳಿದ್ವಿ ಸಾಕು ಸರ್, ಅವರು ಕರೆಸ್ತೀನಿ ಕರ್ಸ್ತೀನಿ. ಅಲ್ಲ ಭಯ, ನಮ್ಮ ರೈತರಿಗೆ ನಮ್ಮ ತಾಲೂಕದವ್ರಿಗೆ ಕೊಡಂತಂದ್ರೆ 850 ರೂಪಾಯಿ 1300 ಹಂಗೆ ಹಿಂಗೆ ಕೊಟ್ರೆ ಹೆಂಗ್ರಿ ಸಿಗಿದ್ರೆ ಯಾರಿದು? ಯಾರಮ್ಮ?
ಕರಿ ಕರಡಿ.
ಅಲ್ಲ ಇರ್ಲಿ, ಅಲ್ಲ ಇಲ್ಲಿ ರೊಕ್ಕ ಇಲ್ಲ ಹುಡುಗ, ರೊಕ್ಕ ಇಸ್ಕೊಂಡ ಮತ್ತೆ ಇಲ್ಲ ಅಂತ ಹೇಳ್ತಾನ ಮತ್ತೆ.
ಇಲ್ಲ, ನಾನು ಇಲ್ಲಿ ಅಲ್ಲ, ಇಲ್ಲ, ನಾನು ಬರದೆ ಅದಕ್ಕೆ ರೇಟ್ ಏನು ಹೇಳಿಲ್ಲ, ಏನಿಲ್ಲ. ನಾನು
ಅಲ್ಲ ಸರ್, ಅಂಗಡಿಯಾಗಿರೋರಿಗೆ ಹೆಂಗ್ ಗೊತ್ತಿರ್ಲಿಲ್ಲ ಮಾಹಿತಿ?
ಸತ್ಯವಲ್ಲ, ನಾನು ಹೇಳದ್ ತಿಳ್ಕರಿ ಫಸ್ಟು. ನಾನು ಹೇಳ್ದೇನು, ನಾನು ಹೊಲಕ್ಕೆ
ಇಲ್ಲ ಇಲ್ಲ ಮಾವ, ಅದು ಒಂದು ಬೀಜ ಅಲ್ಲ, 1350 ರೂಪಾಯಿ ಹೆಂಗ್ ಕೊಡ್ಬೇಕತ್ತ?
ಸರ್ ಸರ್ ನಾನು ಬಂದದ್ದು ನನಗೆ ಹೇಳಿದ್ರಿ 1300 ಕೊಡ್ತೀನಿ ರೀ, ಖಾಲಿ ಆಗ್ಯಾವ ಅಂದ್ರಿ, ಮತ್ತೆ ಒಳಗಾವ್ರಿ ಕೊಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ಅದನ್ನು ಎಷ್ಟವ ಅಂತ ಹೇಳಿದೆ.
ಯಾವ ಯಾವ ಊರ ಅಂತ ಕೇಳಿದ್ರಿ, ನಾನು ಯಾದಗಿರಿ ಕಡೆ ಅಂತ ಹೇಳಿದೆ. ಹೇಳಿದ ಮೇಲೆ ಆಯ್ತು ರೀ ಅಂದ್ ಮತ್ತೆ ಹೋಗಿ ಮತ್ತೆ ಬಂದೀವಿ ನಾವು. ಬಂದಮೇಲೆ ನಾನು ನ್ಯಾಯ ಮಾಡಿದ್ರಿ, MRP ಇದು ಬಿಲ್ಲೆ ಇದ್ರಾಗ 500ದ 184 ರೂಪಾಯಿ ಬರ್ದ್ರಿ.
ನಾ ಏನಂದೆ?
ನಮ್ಮಲ್ಲಿ ಇಸ್ಕೊಂಡದ್ದು ಇಲ್ಲಿ ತಡ್ರಿ, ಇಸ್ಕೊಂಡದ್ದು 700ದ 800 8,000 ಕೊಟ್ಟಿದ್ದೆ. ಅದ್ರಾಗ 200 ವಾಪಸ್ ಕೊಟ್ರಿ. ತಗೊಂಡದ್ದು ಇಲ್ಲೇ ಆದ್ರಿ, ವಿಡಿಯೋನ ಐತೆ.
ಅಲ್ಲ ಅಲ್ಲ, ನಾನು ಏನಂದ ನಿನಗೇನು ಮಾತಾಡಿದೆ?
ನೀವು ಹೇಳ್ರಿ 1300 ಅಂತ ಹೇಳಿರ್ರಿ.
ಯಾವಾಗ ನಾನು
ಈಗ ಜಸ್ಟ್ ಒಂದು ತಾಸದಿಂದ
ರೇಟ್ ಮಾತಾಡಿದ್ನೆ?
ರೇಟನ ಮಾತಾಡ್ರಿ, ಅದನ್ನ ವಿಡಿಯೋ ಆದ್ರಿ ಸರ್.
ಇಲ್ಲ ಇಲ್ಲ, ಯಾಕೆ ಬರಲ್ಲ, ಅದಕ್ಕೆ ಬರ್ತಾನ, ಯಾಕೆ ಸುಮ್ಮನೆ ಬರ್ಲಿ.
ದುಡ್ಡು ಅವೆಲ್ಲ
ಅವ್ನು ಹೇಳಿ ಕಟ್ಟುನಿಟ್ಟಾಗಿ ಹೇಳಿ, ಹಿಂಗೆ ನೋಡೋಣ ಹಿಂಗೆ ಹಿಂಗಿಲ್ಲ ಅಂತ. ಆಯ್ತಪ್ಪ ಅಂತ ನೀನನ್ನು ಹೇಳಿದ್ದು ಹೊರಗೆ ಬಂದ್ಗೇಸಿ ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಹಿಂಗೆ ಹಿಂಗೆ ಅಂತ ಹೇಳಿದ್ದೆ. ಹಾಂ, ಮತ್ತೆ ನೀನೇ ದೊಡ್ಡತನ ತಿಳಿದತ್ ಹಿಂಗೆ ಮಾಡಿದ್ರೆ ಮತ್ತೆ ಸಾಮಾನ್ಯದವ್ರು ಹೆಂಗೆ ಮಾಡ್ಲಂಗಿಲ್ಲ?
ಇಲ್ಲಿ ಬಂದ್ರೆ ನೋಡಿ
ಈಗ
ಅಧ್ಯಕ್ಷ ಯಾರು ನೋಡ್ರಿ,
ರೊಕ್ಕ ಇಸ್ಕೊಂಡವ್ರು ಇಲ್ಲ ರೈತರೇನು?
ಹಲೋ, SM agro ಏಜೆನ್ಸಿಯಪ್ಪ,
ಬರ್ರಿ.
SM agro agency ಅಂತ ಹೇಳಿ.
ಮತ್ತೆ ಇನ್ನೊಂದು, ಯಾವುದೇ ಕಾರಣಕ್ಕೆ ಬೇರೆ ತಾಲೂಕದವ್ರು ಮಾರಕ್ಕಿಲ್ಲ ಮಾಮ, ನಮ್ಮ ತಾಲೂಕದವ್ರಿಗೆ ಬೀಜ ಸಿಗವಲ್ವು. ಹಾಂ,
ಹಂಗಲ್ಲ, ಬೇರೆ ಹೆಂಗ ಅಂತೀರ?
ಕೇಳೋಣ ಕೇಳೋಣ,
ನಮ್ ಬೀಗರು ಬಿದ್ದಿದ್ರೆ ಬರ್ತಾರ ಹೋಯ್ತಾರ, ಹಂಗ ಮಾತು ಆ ಮಾತು ಬೇರೆ.
ಅಲ್ಲ, ಒಯ್ದು ರೇಟ್
ಆದ್ರೂ ಸ್ಟಾಕು
ರೇಟ್
MRP rate ಬಿಲ್ಲಿನಾಗ ಏನು ಬರ್ದಾರ, ಕೊಡೋದು ಏನು ಕೊಟ್ರ?
ಮೊನ್ನೆ ಆದೇಶನ ಮಾಡಿ ಹೋಗ್ಯಾರ JD madam,
ಅಷ್ಟೇ ಕೊಡ್ಬೇಕ್ರಿ.
ಅಷ್ಟೇ bill ಆದೇಶ ಮಾಡ್ಯಾರ.
MRP rate ಕೊಡ್ರಿ, ನಿಮಗೆ ಲಾಸ್ ಆಗ್ತಾನೆ, ಹಂಗಿದ್ರೆ ಅಂಗಡಿ ಮುಚ್ಚಿರ ಅಂತ ಹೇಳಿ ಹೋಗ್ಯಾರ. ಮತ್ತೆ ಇವ್ರು 1300 1800 ಕೊಟ್ರೆ
ಅದೇ ನ್ಯಾಯ ಮಾಡಿದೆ ನಾನು. ಮನ್ಯಾಗ ಕೇಳಿದ್ರೆ ಏನು ಕೊಡ್ಬೇಕ್ರಿ ಅಂದ್ರೆ, ಇಲ್ರಿ ಅಂದ್ರೆ ವಾಪಸ್ ಕಸಕತ್ತಾರ ಅವ್ರು, ಬಿಲ್ಲು ಕಸಕತ್ತಾರ, ಬೀಜ ಕಸಕತ್ತಾರ.
ಏನು ನಮ್ಮ ರೈತರಿಗೆ ಏನು ಅಂತ ಪರಿ ತಿಳ್ಕೊಂಬಿಟ್ರೆ ಅನ್ರಿ ನೀವು?
ಹಾ, ಅಷ್ಟು ಮೂಡ ಏನು ಹೆಬ್ಬಟ್ಟನ ಮಾಡ್ಯಾರ ಏನು? ಮೀಟಿಂಗ್ ಕರೆದಿವಿ ಆಲ್ರೆಡಿ.
ಅಲ್ಲ, ಯಾರೇ ಬರ್ಲಿ ರೈತರು ಬಂದ್ರ ಏನ್ ರೇಟ್
ಹಾ,
ಈಗ ನಾಳೆ ರೈತರು ಬಂದ್ರೆ ಅದೇ ರೇಟ್ ಕೊಡ್ಬೇಕ್ರಿ ನೀವು.
ಕೇಳ್ಬೇಕು.
ಆಲ್ರೆಡಿ ನಿಮ್ಗೆ 860 ರೂಪಾಯಿ ಮಾರ್ಜಿನ್ ಸಿಗ್ತದಲ್ರಿ ಕೊಟ್ರೆ, ಮಾರ್ಜಿನ್
ಕಸ್ಗಾಕೈತನ ಬಿಲ್ಲು ಕಸ್ಗಾಕೈತನ. ಬರ್ರಿ ಸ್ವಲ್ಪ ಈ ಕಡೆ ಬರ್ರಿ, ಮುಂದೆ ಬರ್ರಿ.
ಇಲ್ಲ
ಸಿಗ್ತದಲ್ಲ, ಮತ್ತೆ ಮತ್ತೆ ಯಾಕೆ ಬೇಕು ಲಾಭ?
ಈಗ ನಾನೊಂದು ಹೇಳ್ತೀನಿ, ಅದು ತರಿಸಿದ್ದೇ ಎರಡು ಬ್ಯಾಗ್.
ಈಗ ನಾನು ವ್ಯವಹಾರಸ್ಥನೇ, ನಾನು ಹಂಗೆ ತಗೋಬೋದಲ್ಲ.
ಅದಕ್ಕೆ ಹೇಳಿದ್ಮೇಲೆ ತಿಕ್ಕವನೇ ಯಾರಿಗೆ ನಾವು ನೀರು ಕೊಡ್ರ ಅಂತ ಹೇಳಿ ನೀವು ಮಾಡೋದಾಗದ ಮೂರೆತ್ನ ಒಕ್ಕಲ್ತಾನ. ಮೂರೆತ್ನ ಒಕ್ಕಲ್ತಾನ ಯಾಕೆ ಮಾಡ್ತೀರಿ? ಮಾಡೋದು ಅಲ್ಕದಾಗ ಮಾಡ್ಕೊಂಡು ಮತ್ತೆ ಇಲ್ಲಿ ನೋಡಿ ಈಗ ಯಾವನ ಕೈಲಿ ಅನ್ಸಬೇಕಿಲ್ಲ.
ಯಾವನ್ ಕೈಲಿ ಅನ್ಸಕ್ ಹೇಳ್ರಿ, ಮತ್ತೆ ಯಾರನ್ನ ಕೇಳ್ರಿ.
ನಾವ್ ಯಾಕ ಅನ್ನಮ್ರಿ?
ಯಾರ ಕೈಲಿ ಅನ್ಸಿಗೆದಲ್ರಿ, ಸುದ್ದಿ
ನಾವ್ ಯಾಕ ಅನ್ನಮ್ರಿ?
ಅಲ್ಲ ತಗದ್ರಿ, ನಾವು ಹೇಳಿದ್ನಿ ಅದಕ್ಕೆ ಇರೋದು ಎರಡು ಬ್ಯಾಗ್
ಹೇಳತ್ತಾರ, ಯಾರ ಕೈಲಿ ಅನ್ಸಿಗೆ?
ಅಲ್ಲ ಅಲ್ಲ, ಅನ್ನೋದು
ಅಲ್ಲಪ್ಪ, ಯಾಕೆ ತಗೊಂಡ ಮತ್ತೆ?
ಈಗ ಕಂಪಲ್ಸರಿ ಕೊಡಬೇಕು.
ಏನಿದ್ರಾಗ ಪ್ರಶ್ನೆ ಇಲ್ಲ. ನಿಮ್ಮನ್ ಮೇಲೆ ಏನ್ ದೋಷ ಇಲ್ಲ ನಮ್ಗ, ನಿಮ್ಮ ಅನ್ಬೇಕಂತೇನಿಲ್ಲ.
ಅನ್ಸಿಗೆದೇನಿಲ್ಲ.
ಹಂಗಲ್ಲ ಹಂಗಲ್ಲ, ನಾನು ಹೇಳೋದು ಏನಾಗ್ತದ ಅಂದ್ರೆ
ಇವಾಗ ಆಲ್ರೆಡಿ ಆಲ್ರೆಡಿ ಅದನ್ನೇ ಈ ಬಂದ್ ಮಾಡಿವಿ ಮಾವ.
ಯಾರ ಕೈಲಿ ಅನ್ಸಿಗೆದಕ್ಕೆ ಏನಾದ
ಸುಮ್ಮನೆ ಈಗ ಏನ್ ಮಾಡಕ್ಕಾಗ್ತದ?
ಅಲ್ರಿ, ರೊಕ್ಕ ಕೊಟ್ಟದ್ದು ನೀವು MRP ಹಾಕಿರಲ್ಲ, ಅದೇ MRP ಕೊಡ್ರಂತ ಕೇಳಕತ್ತೀವಿ ನಾವು.
ಇದೇನು?
ಇಲ್ಲ, ನಿಂದು ತಪ್ಪಲ್ಲಪ್ಪ ಅಣ್ಣ, ನಾನು ನಿಂದು ತಪ್ಪಂತ ನಾನು ಯಾವತ್ತು ಹೇಳಿಲ್ಲ.
ಹಾ ಅಷ್ಟೇ.
ಈಗ ನಾನು
ಅಲ್ಲ ಅಲ್ಲ, ಮತ್ತೆ ಯಾರು ಕೂಡ ಬೈಸಕತ್ತೀರಿ ಅಂತೀರಲ್ಲ, ಅದು ನಾವ್ಯಾಕೆ ಬೈಯಮ್ರಿ?
ಅಲ್ಲ, ಹಂಗೆ ಯಾಕ ಅಂತೀರಿ? ವ್ಯವಹಾರ ಅಂದ್ಮ್ಯಾಗ ಬರಬೇಕಾದ್ರೆ
ಹಾ
ಇಲ್ಲ ಅಂತ ಹೇಳ್ರಲ್ಲ, ಇಲ್ಲ ಅಂತ ಹೇಳ್ಬಿಟ್ರೆ ಆಯ್ತು.
MRP rate ಕೊಟ್ರೆ ಆಗೋಗಿ.
ಇಲ್ಲ, ಉಳ್ಕ್ಯಾದ ಯಾವನ್ ಎಷ್ಟು ಹೇಳಿದ್ವಿ ಹೇಳು,
ಬೀಜ ಇಲ್ಲ ಅಂತ ಹೇಳ್ಬಿಟ್ರೆ ಯಾರು ಬೇರೆ ಹೇಳ್ತಾರೆ.
ಇಲ್ರಿ, ಇಲ್ಲಿ ಯಾವ ಕೇಳಿ ನಾವೇನು ಯಾವ ನಾವೇನ್ ಕೇಳಿಲ್ರಿ, ನಾವು ಬರೋಣ ಇವೇ
ಯಾವ ಹೇಳಿದ್ವಿ ಹೇಳು, ಉಳ್ಕ್ಯಾದ ಯಾವನ್ ಏನ್ ಎಲ್ಲ ಯಾವನ ತಗೊಳಪ್ಪ ನೀನು 850 ಹೇಳಿದ್ವಿ ನಾವು.
ಅಲ್ಲ ರೀ, ರೈತರಿಗೆ ಯಾವ್ದು ಬೇಕು ಅದು ಕೊಡ್ಬೇಕು.
ಕೇಳಿದ್ವಿ, ನೀವು ಅಷ್ಟೇ ಹೇಳಿದ್ರಿ.
ನೀವು ಅವು ಹೇಳಿ ಇವು ಹೇಳಿ ಸಂಬಂಧ ಇಲ್ರಿ.
ಅದು ಬಿಟ್ರೆ ಒಂದ್ ತಾಸು ಬಿಟ್ಟು ಎಷ್ಟ್ ಕೊಡ್ತೀವಿ ಹಿಂಗ ಹಿಂಗ ಅಂತ ಹೇಳ್ತಾರಂತ.
ಯಾವ್ದೇ ಕೇಳ್ರಿ ಒಂದೇ ರೇಟ್ ಕೊಡ್ಬೇಕು.
ಏ ಅಂತ ಸುತ್ತ ಏನು ಹೇಳಿಲ್ಲ ಹೇಳು.
ಬಾ ಬಾ ಇಲ್ಲಿ ಬಾ.
ಆಯ್ತು ಆಯ್ತು ಆಯ್ತು, ಕೊಡ್ತಾರೆ ಹೇಳು.
ಹಚ್ಚ್ರಿ ಹಚ್ಚ್ರಿ, ಏಡಿಗೆ ಏಡಿಗೆ ಹಚ್ಚು ಬರಲಿ.
ಲೇಡಿಗೆ ಲೇಡಿಗೆ ಅದೇನು ಆ್ಯಕ್ಷನ್ ತಂತ.
ಹ್ಞೂ
ಬಾ.
ಆಲ್ರೆಡಿ ಮುಂಚೆಗೆ ಒಂದು 50 ಪ್ಯಾಕೆಟ್ ಮಾರ್ಯಾರ.
ಅದು ಏನು ಮಾಡ್ತಾರೆ ಬಿಡ ಅವ್ರು, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲ.
ಒಯ್ದಾರ ರೈತರು, ಒಯ್ದಾರಲ್ಲ, ಯಾರು ಒಯ್ದಾರ ಹೇಳು?
ನಿನಗೇನು ತಗೊಂಡ್ರೆ ನಿಮ್ಮ ಲೆಕ್ಕ.
ಹೌದಿಲ್ಲ ತಾತ? ಹಾಂ, ಅದೇ ರೇಟಿಗೆ.